Ashok ಖಂಡ್ರೆಜಿ ಒಳ್ಳೆ ಕೆಲಸ ಮಾಡ್ತಾ ಇದ್ರಿ. ನಿನ್ನೆ ಕ್ಯಾಬಿನೆಟ್ ನಲ್ಲಿ ಒಳ್ಳೆ ಒಳ್ಳೆ ಮಂಜೂರಿ ಮಾಡಿದ್ರಿ. ನಮ್ದು ಕೂಡ ಥೋಡಾ ಕೊಡ್ರಿ ಔರಾದ್ನಲ್ಲಿ. ಆಮೇಲೆ ನಮ್ಮ ಕೇರಿ ತುಂಬ ಪ್ರೋಗ್ರಾಮ್ ಆಗುವ ಈಗ ಮಂಜೂರಾಗಿದೆ. ನಮ್ಮ ಮುಖ್ಯಮಂತ್ರಿ ಬೊಮ್ಮಾಯಿ ಮಂಜೂರು ಮಾಡಿದ್ದಾರೆ, ಟೆಂಡರ್ ಕೂಡ ಆಯ್ತು. ಬಟ್ ತಾವು ಯಾಕೆ ಲೆಟರ್ ಕೊಟ್ಟಿದ್ರಿ? ಈಗ ಈಗ ಜಲ್ದಿ ನಮ್ದು ಕೆರೆ ತುಂಬ ಪ್ರೋಗ್ರಾಮ್ ತಾವು ಚಾಲು ಮಾಡಬೇಕು. ನೋಡ್ಬ್ಯಾಡ್ರಿ, ಅಂದ್ರೆ ನಾವು ಮಂಜೂರು ಮಾಡಿದ್ದೀನಿ, ತಾವು ಚಾಲನೆ ಕೊಡ್ರಿ. ಆಮೇಲೆ ವಾಟರ್ ಸಪ್ಲೈ ಕೂಡ ನಾನು ಮಂಜೂರು ಮಾಡಿದ್ದೀನಿ. ಕಾರಂಜ ಟು ಔರಾದ್ ಈ ಟೆಂಡರ್ ಆಗಿದೆ, ಈ ನಾವು ಪೂಜೆ ಮಾಡಬೇಕು. ಆಮೇಲೆ ಟೂ ಟ್ವೆಂಟಿ ಕೆ ಬಿ ನಾಗೂರ್ನಲ್ಲಿ ಕೆಲಸ ನಡೀತಾ ಇದೆ. ಇದು ಅನೇಕ ಯೋಜನಾ ನಾನು ನಮ್ಮ ರೈತರ ಸಲುವಾಗಿ ಗರೀಬ ಸಲುವಾಗಿ ಮಾಡಿದ್ದೀನಿ. ನಮ್ಮ ಬಹಳ ನಮ್ಮ ನಮ್ಮ ಜನತೆಗೂ ಬಹಳ ನಮ್ಮ ಆಶೀರ್ವಾದ ಇದೆ. ನಾಲ್ಕು ಬಾರಿ ಕೂಡ ಖಂಡ್ರೇಜಿ ಈ ಟೈಮ್ ನಲ್ಲಿ ಜನ ಹೇಳ್ತು prabhu chauhan ಹೋಯ್ತು ಹೋಯ್ತು ಹೋಯ್ತು, ಎಲ್ಲಿ ಹೋಗಲ್ಲ. ಬೇರೆ ಹೇಳಿ ಖಂಡ್ರೇಜಿ, ಬೇರೆ ಹೇಳಿಲ್ಲ ನಮ್ಮವರೇ. ಅದಕ್ಕಾಗಿ ತಾವು ನಮ್ಮ ಔರಾದ್ಗೆ ತಾವು ಆಶೀರ್ವಾದ ಮಾಡ್ಬೇಕು. ಆಮೇಲೆ ನೋಡ್ರಿ, ಮನೆಯಲ್ಲಿ ಬಹಳ ಜವಾಬ್ದಾರಿ ಸಿಕ್ಕಿದೆ. M P, incharge minister, M L A, ಬೀದರ್ನಲ್ಲಿ ನಮ್ಮ ಏರ್ಪೋರ್ಟ್ ಚಾಲು ಆಗ್ಬೇಕು. ನಾನು ಸಲುವಾಗಿ ಕೆಲಸ ಕೇಳ್ತಾ ಇಲ್ಲ. ಆಮೇಲೆ ನಿನ್ನೆ ತಾವು ಡಿ ಸಿ ಆಫೀಸ್ ಮಂಜೂರು ಮಾಡಿದಿರಿ. ನಾನು ಮುಂದೆ ಟೈಮ್ನಲ್ಲಿ ಎಷ್ಟು ವಿರೋಧ ಮಾಡಿದ್ರಿ, ಎಲ್ಲ ಎಷ್ಟು ಎಲ್ಲಾರು ಅವ್ರ ಮಾಡ ಪಕ್ಷ ಕಡಿಮೆ ಮಾಡ, ಬೇರೆ ಜಾಸ್ತಿ ಮಾಡ್ಯಾರ. ಅವ್ರು ಮಾಡ್ಯಾರ, ಕಡಿಮೆ ಮಾಡ್ಯಾರ, ಎಷ್ಟು ಮಾಡ್ಯಾರ. ನಾನು ಇಲ್ಲ ಇಲ್ಲ ನಾವು ನಾನು ಹೇಳ್ತಾ ಇದ್ದೀನ ಸರ್, ನಾ ಅಲ್ಲೇ ಹೇಳ್ತಾ ಇದ್ರಿ ಸಿಟಿ ಅವ್ರಿ ಹಾಟ್ ಸಿಟಿ ದೂರ ಮಾಡಿದ್ರೆ ಎಲ್ಲಾರಿಗೆ ಬಾಲ್ಕಿಗೆ ಸಮೀಪ ಆಗತ್ತೆ, ಹುಮರಾಬಾದ್ ಸಮೀಪ ಆಗತ್ತೆ. ತಾವ್ ಯಾಕೆ ಅರ್ಥ ಮಾಡ್ತಾ ಇಲ್ಲ ಅನ್ನೋ ಅರ್ಥ ಆಗ್ತಾ ಇಲ್ಲ. ಯುಗ ಮಾಡ್ತೀರಿ, ಯುಗ ಯಾಕೆ ಯುಗ ಮಾಡ್ತಾ ಇದ್ರಿ? ಎಲ್ಲಿ ದೂರ ಮಾಡೋದು ಚೆನ್ನಾಗಿದ್ರಿ. ಇಲ್ಲ
ಜನರ ಅಭಿಪ್ರಾಯ ಅಲ್ಲೇ ಮಾಡ್ಬೇಕಂತಿತ್ತು.
ಜನ ಇಲ್ಲ, ತಮ್ಮದೇ ಅಭಿಪ್ರಾಯ.